Welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ದೃಷ್ಟಿಬೊಟ್ಟು ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ದತ್ತ ಹಾಗೂ ದೃಷ್ಟಿ ಇಬ್ಬರು ಕೂಡ ಒಟ್ಟಿಗೆ ಊಟ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ದತ್ತ ಅವರು ಬೇಗನೆ ಊಟನ ಮುಗಿಸ್ತಾರೆ. ಆದರೆ ಇಲ್ಲಿ ದತ್ತ ಅವ್ರು ಮಾತ್ರ ದೃಷ್ಟಿನ ಬಿಟ್ಟು ಹೋಗದೆ ಹಾಗೆ ಅಲ್ಲೇ ಪಕ್ಕದಲ್ಲೇ ಕೂತಿರ್ತಾರೆ. ರೀ ಯಾಕ್ರಿ ಆ ಥರ ಕೂತ್ರಿ, ನಾನು ತಿಂಡಿ ಮಾಡ್ತೀನಿ, ನಿಮಗೇನಾದರೂ ಕೆಲಸ ಇರ್ಬೋದು, ನೀವು ಹೊರಡಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳ್ತಾ ಇರ್ತಾರೆ. ನನ್ನ ಊಟ ಮುಗಿಯೋವರೆಗೂ ನೀನು ಯಾವತ್ತೂ ನನ್ನನ್ನು ಬಿಟ್ಟು ಹೋಗಿಲ್ಲ ನನಗೋಸ್ಕರ ಅಂತ ಹೇಳಿ ಕೊನೆವರೆಗೂ ನೀನು ಕಾಯ್ತಾನೆ ಇರ್ತೀಯ ಅಂದಮೇಲೆ ನಾನು ನಿನ್ನ ಅರ್ಧಕ್ಕೆ ಹೀಗೆ ಬಿಟ್ಟು ಹೋಗಲಿ ಅಂತ ಹೇಳಿ ಇಲ್ಲಿ ದತ್ತ ಅವರು ಹೇಳ್ತಾರೆ. ಅರ್ಧಕ್ಕೆ ಬಿಟ್ಟು ಹೋಗಲ್ಲ ಅಲ್ವಾ ರೀ ಅಂತ ಹೇಳಿ ಇಲ್ಲಿ ಹೇಳ್ತಾ ಇರಬೇಕಾದ್ರೆ ದೃಷ್ಟಿಯವ್ರು ಹೇಳ್ಬಿಡ್ತಾರೆ. ಆಗ ದತ್ತಂಗಂತೂ ದೃಷ್ಟಿ ಮಾತು ಕೇಳಿ ತುಂಬ ಶಾಕ್ ಆಗುತ್ತೆ. ಆಗ ಯಾಕೆ ಈ ಥರ ದೃಷ್ಟಿ ಮಾತಾಡ್ತಿದ್ದಾಳೆ ಅಂತ ಹೇಳಿ ದತ್ತ ಅವ್ರು ಬೇಜಾರು ಮಾಡ್ಕೋತಿರ್ತಾರೆ. ಆಗ ದತ್ತ ಅವರು ಮನಸ್ಸಲ್ಲೇ ಅನ್ಕೋತಿರ್ತಾರೆ, ಯಾಕಾದರೂ ಇವಳಿಗೆ ನಾನು ಸೀಮಾನ ಬಗ್ಗೆ ಹೇಳಿದ್ನೋ, ನಾನು ಸೀಮನ್ ಬಗ್ಗೆ ಹೇಳಿದ್ದಾಗಿಂದ ಇವಳು ತುಂಬ ಯೋಚನೆ ಮಾಡ್ತಿದ್ದಾಳೆ, ಆ ವಿಷಯನ ತುಂಬ ಮನಸ್ಸಿಗೆ ಹಚ್ಕೊಂಡಿದ್ದಾಳೆ, ನಾನು ಹೇಳಿ ತಪ್ಪು ಮಾಡಿಬಿಟ್ಟೆ ಅಂತ ಹೇಳಿ ಇಲ್ಲಿ ದತ್ತ ಅವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಗ ಈ ಕಡೆ ದೃಷ್ಟಿ ಮಾತ್ರ ಯಾಕೆ ಸಾಹುಕಾರರು ನನ್ನ ಪ್ರಶ್ನೆಗೆ ಉತ್ತರ ಕೊಡ್ತಿಲ್ಲ, ಹಾಗಾದರೆ ನನ್ನನ್ನು ಬಿಟ್ಟು ಮಧ್ಯ ದಾರಿಯಲ್ಲಿ ಬಿಟ್ಟು ಏನಾದರೂ ಹೊರಟೋಗ್ತಾರಾ ಅಂತ ಹೇಳಿ ದೃಷ್ಟಿ ತುಂಬ ಬೇಜಾರು ಮಾಡ್ಕೋತಾ ಇರ್ತಾರೆ. ದೃಷ್ಟಿ ಏನು ನಿನ್ನ ಮಾತಿನ ಅರ್ಥ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಕೇಳ್ತಿದ್ರೆ, ಏನೂ ಇಲ್ಲ ಸಾಹುಕಾರ್ರೆ ಅಂತ ಇಲ್ಲಿ ದೃಷ್ಟಿಯವರು ಹಾಗೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಈಗ ದತ್ತನ್ಗಂತೂ ದೃಷ್ಟಿನ ನೋಡಿ ತುಂಬ ಬೇಜಾರಾಗ್ತಿರುತ್ತೆ. ಆಮೇಲೆ ಇಲ್ಲಿ ದತ್ತ ಇರೋದನ್ನೆಲ್ಲ ಹೇಳೇ ಬಿಡೋಣ ಅಂತ ಹೇಳಿ ತನ್ನ ಮನಸ್ಸಲ್ಲಿರೋ ನೋವು ಹಾಗೆ ಕಷ್ಟನೆಲ್ಲ ಇಲ್ಲಿ ದೃಷ್ಟಿ ಜೊತೆ ದತ್ತ ಅವರು ಹಂಚ್ಕೋತಾ ಇರ್ತಾರೆ. ಹಾಗೆ ದೃಷ್ಟಿ ನಿನ್ನ ಮಾತು ಏನು ಅಂತ ಏನ ಅಂತ ಆಡ್ತಿದ್ಯಾ ಅಂತ ನನಗೆ ಅರ್ಥ ಆಯಿತು ನೋಡು ದೃಷ್ಟಿ, ನಾನು ನೋಡಿದ ಕಡೆ ಸೀಮನ ಏನೂ ನೆನಪಿಸ್ಕೋತಾ ಇರಲಿಲ್ಲ ಯಜಮಾಂತಿ ಅಂತ ಇಲ್ಲಿ ದತ್ತ ಅವ್ರು ಹೇಳ್ತಿದ್ರೆ, ಈ ಕಡೆ ದೃಷ್ಟಿ ಅವರಂತೂ ಮತ್ತೆ ಅಂತ ಇಲ್ಲಿ ದೃಷ್ಟಿ ಕೇಳ್ತಾರೆ. ಮತ್ತೆ ನೋಡು ದೃಷ್ಟಿ, ನಾನು ನಿನಗೆ ಇರೋ ಸತ್ಯನ ಹೇಳ್ತಿದ್ದೀನಿ, ನನ್ನ ಹತ್ರ ಮುಚ್ಚುಮರೆ ಮಾಡಿ ನನಗೇನು ಯೂಸ್ ಇಲ್ಲ. ನಾನು ಸಕಲೇಶ್ಪುರಕ್ಕೆ ಹೋದಾಗ, ಸಕಲೇಶ್ಪುರದಲ್ಲಿ ಹೋಗಿದ್ದಾಗ ಸೀಮನ ನನ್ನ ಕಣ್ಮುಂದೆನೇ ಬರ್ತಾನೆ ಇದ್ಲು, ನನ್ನ ಕಣ್ಣು ಮುಂದೆನೇ ಕಣ್ಣ ಮುಚ್ಚಲೆ ಆಟ ಆಡ್ತಿದ್ಲು ಅವಳು. ನನಗೇನೆ ಒಂಥರ ಸೀಮಾ ಬಗ್ಗೆ ಯೋಚನೆ ಮಾಡಿದ್ರೆ ತಲೆಯೆಲ್ಲ ಕೆಟ್ಟೋಗ್ತಿದೆ, ಯಾಕಂದರೆ ನನ್ನ ಕಣ್ಣಿಗೆ ಸೀಮಾ ಕಾಣಿಸ್ಕೋತಿದ್ದಾಳೆ, ಅಥವಾ ನಾನು ಬರೀ ನನ್ನ ಭ್ರಮೆನ ಅಂತ ನನಗೆ ಗೊತ್ತಾಗ್ತಿಲ್ಲ ದೃಷ್ಟಿ. ಅದೇನೋ ಆಗೋಯ್ತು, ನೀನು ಬರ್ತಿದ್ದಲ್ಲ ಆವಾಗಲೂ ಕೂಡ ಗೇಟ್ ಆಚೆ ನನಗೆ ಸೀಮಾ ಕಾಣಿಸ್ಕೊಂಡ್ಲು. ನಾನು ಹೋಗಿ ಚೆಕ್ ಮಾಡಿದೆ, ಆದರೆ ಅಲ್ಲಿ ಯಾರು ಕೂಡ ಇರಲಿಲ್ಲ. ಹಾಗೆ ಅದೇ ವಿಷಯವಾಗಿ ನಾನು ಬಾಡಿ ಗಾರ್ಡ್ಸ್ ಹತ್ರನೂ ಕೇಳಿದೆ, ಅವರೂ ಹೇಳಿದ್ರು ಯಾರೂ ಬಂದಿಲ್ಲ ಅಂತ. ಅವ್ರು ನೋಡಿದ್ರೆ ಯಾರೂ ಬಂದೇ ಇಲ್ಲ ಸರ್ ಅಂತ ಹೇಳಿ ಹೇಳಿದ್ರು. ಅದನ್ನು ನೋಡಿದ್ರೆ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಗ ಬಜ್ರಂಗಿ ಬಂದ. ಬಜ್ರಂಗಿ ಬಂದು ನಾನು ಸೀಮಾನ ನೋಡಿದ್ದೀನಿ ಬಜ್ರಂಗಿ ಅಂತ ಹೇಳಿದ್ರೆ, ಆದರೆ ಇಲ್ಲಿ ಬಜ್ರಂಗಿ ನನ್ನ ಮಾತನ್ನ ಒಪ್ಕೊಳ್ಳೋಕ್ಕೆ ಅವನು ರೆಡಿನೇ ಇಲ್ಲ ದತ್ತ. ಅದೆಲ್ಲ ನಿನ್ನ ಭ್ರಮೆ ಕಣೋ ಅಂತ ಹೇಳಿ ಬಜ್ರಂಗಿ ನನಗೆ ಹೇಳಿದ್ದಾನೆ. ಅದು ಹೇಗೆ ನನ್ನ ಭ್ರಮೆ ಆಗುತ್ತೆ, ನಾನು ನೋಡಿದೆ ಅಂತ ಹೇಳಿ ನಾನು ಅವನ ಮೇಲೆ ಕೂಗಾಡಿದೆ. ಅಷ್ಟರಲ್ಲಿ ಅದೇ ಸಮಯಕ್ಕೆ ನೀನು ಬಂದೆ. ನೀನು ಬಂದು ನನ್ನನ್ನು ಕೈ ಮುಟ್ಟಿದೆ. ಆವಾಗ ನಾನು ಸೀಮಾನೇ ಬಂದಿದ್ದಾಳೇನೋ ಅಂತೇಳಿ ಅಂದ್ಕೊಂಡು ಹಿಂದೆ ತಿರುಗಿ ಸೀಮಾ ಅಂತ ಹೇಳಿದೆ. ಆಗ ನಿನಗೆ ನಾನು ಸೀಮಾ ಅಂತ ಹೇಳಿರೋದು ನೋಡಿ ನಿನಗೆ ನೀನೇನೇ ಅಂದ್ಕೊಂಡು ನನ್ನ ಮೇಲೆ ತಪ್ಪಾಗಿ ತಿಳ್ಕೊಂಡು ನೀನು ಬೇಜಾರು ಮಾಡಿಕೊಂಡು ನನಗೆ ಸಿಕ್ಕಾಪಟ್ಟೆ ಗೊಂದಲ ಆಗ್ತಿದೆ ಯಜಮಾನ್ತಿ. ನಿಜವಾಗ್ಲೂ ಆ ಸೀಮಾ ವಾಪಸ್ ಬಂದಿದ್ದಾಳ, ವಾಪಸ್ ಬಂದಿದ್ಲು ಅವಳು ಇಷ್ಟು ಇಷ್ಟು ವರ್ಷ ಆದಮೇಲೆ ನನ್ನನ್ನು ಹುಡ್ಕೊಂಡು ಬಂದಿರೋದೇಕೆ, ಬರೋದಂತೂ ಏನಿತ್ತು, ಅವಳನ್ನು ಯಾರು ಕಳಿಸಿದ್ದಾರೆ, ಹಾಗೆ ಅವಳು ಮಾಡಿರೋ ಮೋಸ ನಾನು ಯಾವುದೇ ಕಾರಣಕ್ಕೂ ಮರ್ತಿಲ್ಲ ಯಜಮಾನ್ತಿ ಅಂತ ಇಲ್ಲಿ ದತ್ತ ಅವರು ದೃಷ್ಟಿಗೆ ಹೇಳ್ತಾರೆ. ಇಲ್ಲಿ ದತ್ತನ ಮಾತು ಕೇಳಿ ದೃಷ್ಟಿಗಂತೂ ತುಂಬಾ ಬೇಜಾರಾಗ್ತಾ ಇರುತ್ತೆ, ಹಾಗೆ ಖುಷಿನೂ ಕೂಡ ಆಗ್ತಾ ಇರುತ್ತೆ. ಆಗ ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ, ಸದ್ಯ ಸಾಹುಕಾರರು ಸೀಮಾನ ಇಷ್ಟಪಡ್ತಿಲ್ಲ, ನಾನೆಲ್ಲ ಅವರು ಅವಳನ್ನು ಇಷ್ಟಪಡ್ತಿದ್ದಾರೆ ಅಂತ ಶರಾವತಿ ಅಮ್ಮನವ್ರು ಹೇಳ್ದಂಗೆ ಇಲ್ಲಿ ನನ್ನ ಬಿಟ್ಬಿಟ್ಟು ಹೋಗ್ತಾರೋ ಏನೋ ಅಂತ ಹೇಳಿ ನನಗೆ ತುಂಬ ಭಯಪಟ್ಬಿಟ್ಟಿದ್ದೆ ನಾನು. ಆದರೆ ಇವಾಗ ಸಾಹುಕಾರ ಮಾತು ಕೇಳಿ ನನಗೆ ತುಂಬಾ ಖುಷಿ ಆಗ್ತಿದೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಮನಸ್ಸಲ್ಲಿ ಅನ್ಕೋತಾ ಇರ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಹೇಳ್ತಾರೆ, ಸಾಹುಕಾರರೇ ನನಗೆ ನಿಮ್ಮ ಮೇಲೆ ಸಂಪೂರ್ಣವಾದ ವಿಶ್ವಾಸ ಇದೆ, ನೀವು ಯಾವತ್ತೂ ಮೋಸ ಮಾಡಲ್ಲ ಅಂತ ನನಗೆ ಗೊತ್ತು. ಹಾಗೆ ನಿಮ್ಮ ಮನಸ್ಸು ಹೇಗೆ ಹೇಗೆ ಹೇಳುತ್ತೆ ಆ ಥರ ನೀವು ಕೇಳಿ, ಯಾರದೋ ಮಾತು ಕೇಳಿ ನೀವು ಬದಲಾಗಬೇಡಿ, ನಿಮ್ಮ ಮನಸ್ಸಾಕ್ಷಿ ಅದೇ ತಾನೇ ಅಂತ ಹೇಳಿ ಹೇಳುತ್ತೆ, ಅದನ್ನು ನೀವು ಪಾಲಿಸೋದು ಇಲ್ಲ, ನನಗೆ ಏನು ಬೇಜಾರಿಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಆಮೇಲೆ ದತ್ತ ಹೇಳ್ತಾರೆ, ನೋಡು ದೃಷ್ಟಿ, ನೀನು ಇದ್ರ ಬಗ್ಗೆನೇ ಯೋಚನೆ ಮಾಡಿ ಮಾಡಿ ಕೊರಗ್ತಿದ್ಯಾ, ಯಾಕೆಂದರೆ ನಾನು ಸೀಮನ್ ಬಗ್ಗೆ ನಿನಗೆ ಹೇಳಿದಾಗಿಂದ ನೀನು ತುಂಬ ಬದಲಾಗಿದೆಯಾ, ಹಾಗೆ ಎಷ್ಟೊತ್ತಲ್ಲೂ ಸೀಮಾನ ಬಗ್ಗೆನೇ ಯೋಚನೆ ಮಾಡ್ತಿರ್ತೀಯ ಅನಿಸುತ್ತೆ, ಯಾಕೆಂದರೆ ನನಗೆ ನೀನು ನಿನ್ನ ನೋಡಿದ್ರೆ ಗೊತ್ತಾಗುತ್ತೆ ಅಂತ ಹೇಳಿ ಇಲ್ಲಿ ದತ್ತ ಅವ್ರು ಹೇಳ್ತಾರೆ. ಅದು ಹಾಗೇನಿಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವ್ರು ಹೇಳಬೇಕಾದ್ರೆ ಇಲ್ಲಿ ಯಜಮಾನ್ತಿ ನನ್ನ ಹತ್ರ ನೀನು ಮುಚ್ಚುಮರೆ ಮಾಡಬೇಡ, ನಾನು ತುಂಬ ದಿನದಿಂದ ನಿನ್ನ ನೋಡ್ತಾ ಇದ್ದೀನಿ, ನಾವು ಸಕಲೇಶ್ಪುರದಿಂದ ಬಂದಾಗಿಂದನೂ ನಿನ್ನ ವರ್ತನೆಯಲ್ಲಿ ತುಂಬ ಬದಲಾವಣೆ ಆಗ್ತಿದೆ. ನಾನು ಹೇಳಿದ್ದೀನಲ್ಲ, ನೀನು ಅವಳ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಅವಳಿಗೆ ಏನು ಮಾಡಬೇಕು, ತಕ್ಕ ಪಾಠ ಕಲಿಸ್ಬೇಕು, ನಾನು ಅವಳಿಗೆ ಕಲಿಸೇ ಕಲಿಸ್ತೀನಿ ಅಂತ ಇಲ್ಲಿ ದತ್ತ ಅವರು ಹೇಳ್ತಾ ಇರ್ತಾರೆ. ಇಲ್ಲಿಗೆ ಈ ಎಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.